ಚೊರಾರಿಯಾ ಚಾರಿಟಬಲ್ ಟ್ರಸ್ಟ್ ಇವರೆಲ್ಲರ ವತಿಯಿಂದ ಇವತ್ತೊಂದು ಹೊಸ ಆಯುರ್ವೇದಿಕ್ ಕಾಲೇಜಿನಲ್ಲಿ ಯಾರು ಮಕ್ಕಳಿಗೆ, ವಿಶೇಷವಾಗಿ ಆಟಿಸ್ಟಿಕ್ ಏನು ಮಕ್ಕಳಿದ್ದಾರೆ, ಆಟಿಸಮ್ ಅದರಲ್ಲಿ ಬಳಲ್ತಾ ಇರ್ತಕ್ಕಂಥ ಮಕ್ಕಳಿಗೆ ಅವರಿಗೆ ಚಿಕಿತ್ಸೆ ನೀಡುವಂಥ ವ್ಯವಸ್ಥೆಯನ್ನ ಇಲ್ಲಿ ಒಂದು ಹೊಸ ವ್ಯವಸ್ಥೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ವೇದಿಕೆ ಮೇಲೆ ಆಸೀನರಾಗಿರುವಂಥ ಇಲ್ಲಿಯ ಹಾಗೂ ನಮ್ಮ ಕಮಿಷನರ್ ಆದಂಥ ವಿಪಿನ್ ಸಿಂಗ್ ಅವರ, ಎಂಬಸಿ ಗ್ರೂಪಿನ ನಿರ್ದೇಶಕರಾದಂಥ ನರ್ಪತ್ ಲಯನ್ ಫಿಲಿಪ್ ರಾಜ್ ಅವರೇ ಹಾಗೂ ಡಾಕ್ಟರ್ ಮಂಜುಳಾ ಅವರೇ, ಇನ್ನಿತರ ಎಲ್ಲ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ ಮತ್ತು ಎಲ್ಲ ಬಂದಿರತಕ್ಕಂಥ ಎಲ್ಲ ಗವರ್ಮೆಂಟ್ ಆಯುರ್ವೇದಿಕ್ ಕಾಲೇಜ್ ಸಂಸ್ಥೆಯ ಎಲ್ಲ ನಮ್ಮ ಹಿರಿಯ ಎಲ್ಲ ಆ, ವ್ಯಕ್ತಿಗಳೇ, ಸರಿಯಾದ ರೀತಿಯಾಗಿ ಎಲ್ಲಿ ಚಿಕಿತ್ಸೆ ತಗೊಳ್ಬೇಕು, ಅದಕ್ಕೆ ಯಾವ ರೀತಿ ಥೆರಪಿ ತಗೋಬೇಕು, ಅದು ನಮ್ಮ ಜನರಿಗೆ ಅನೇಕ ಜನ ಗೊತ್ತಿರುವುದಿಲ್ಲ.
ಬನ್ನಿ ಬನ್ನಿ ಕಡೆ ಬನ್ನಿ.
ಮತ್ತು ಡಯಾಗ್ನೈಸ್ ಮಾಡೋದ್ರಲ್ಲೂ ಕೂಡ ಅನೇಕ ಸಂದರ್ಭಗಳಲ್ಲಿ ಸರಿಯಾಗಿ ಡಯಾಗ್ನೋಸಿಸ್ ಆಗೋದಿಲ್ಲ ಆ, ಮತ್ತು ಅರ್ಲಿ ಡಯಾಗ್ನೋಸಿಸ್ ಆಗೋದಿಲ್ಲ. ಈ ಮಕ್ಕಳು ಎಲ್ಲ ಸಾಮಾನ್ಯ ಬದುಕನ್ನ ಖಂಡಿತವಾಗಿಯೂ ನಡೆಸ್ಬೋದು, ಅದರ ಬಗ್ಗೆ ಏನಿಲ್ಲ. ಕೆಲವು ಕೆಲವು ಅವರಿಗೆ ಸಮಸ್ಯೆಗಳಿರ್ತದೆ. ಯಾಕಂದ್ರೆ ಅವರಲ್ಲಿರುವಂತ ಒಂದು ಆ, ಒಂದು ಡೆವಲಪ್ಮೆಂಟ್ ನಲ್ಲಿ ಆಗಿರುವಂತ ಕೆಲವು ಅವರಿಗೆ ಆ ಸಮಸ್ಯೆ. ಆದ್ರಿಂದ ಅವರಿಗೆ ಆ, ಸ್ವಲ್ಪ ವಿಶೇಷವಾದಂತ ಗಮನ ಕೊಡು ಕೊಟ್ಟು ಅವರಿಗೆ ನಾವು ಆ, ಆ ಒಂದು ಏನು ಆ ಒಂದು ಹ್ಯಾಂಡಿಕ್ಯಾಪ್ ಅಂತ ಹೇಳಕ್ ಆಗೋದಿಲ್ಲ. ಆದ್ರೆ ಕೆಲವು ಒಂದು ದೋಷ ಏನಿದೆ ಅದರಿಂದ ಹೊರಗೆ ಬರೋದಕ್ಕೆ ಸಾಧ್ಯ ಇದೆ. ಅದಕ್ಕೆ ಆ, ಸ- ಏನು ಈ ಥೆರಪಿಗಳೇನಿರ್ತದೆ, ಸ್ಪೀಚ್ ಥೆರಪಿ, ಬಿಹೇವಿಯರ್ ಥೆರಪಿ, ಈ ತರ ಎಲ್ಲ ಥೆರಪಿಗಳು ಕೊಟ್ಟಾಗ ಅವ್ರಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತದೆ. ಯಾಕಂದ್ರೆ ಅವ್ರಿಗೆಲ್ಲ ರೀತಿಯ ವಿವೇಚನಾ ಶಕ್ತಿ ಇರ್ತದೆ. ಆದ್ರೆ ಕೆಲವು ಈ ತರ.
ಇವತ್ತು ಕಾರ್ಯಕ್ರಮ ಬಗ್ಗೆ ಹೇಳಿ ಸರ್.
ಈಗ ತಾನೇ ನಮ್ಮ ಸನ್ಮಾನ್ಯ ಗುಂಡ ಗುಂಡೂರಾವ್ ಸಾಹೇಬರು ಬಂದಿದ್ದರು. ದಿನೇಶ್ ಗುಂಡೂರಾವ್ ಸಾಹೇಬ್ ಬಂದು ಇನಾಗ್ರೇಷನ್ ಮಾಡಿದ್ದಾರೆ. ನಮ್ಮ ಈ ಸ್ಪೀಚ್ ಆ್ಯಂಡ್ ಥೆರಪಿ ಸೆಂಟರ್ ನಾವು ಇಲ್ಲಿ ಒಂದು ವಾರ್ಡ್ ತೊಗೊಂಡು ಅಲ್ಲಿ ಆರ್ಗನೈಸ್ ಮಾಡ್ತಾಯಿದ್ದೀವಿ. ಫ್ರೀ ಆಫ್ ಕಾಸ್ಟು, ಎಲ್ಲ ಥೆರ ಮಕ್ಕಳಿಗೆ ಫ್ರೀ ಆಫ್ ಕಾಸ್ಟ್ನಲ್ಲಿ ನಾವು
ಸರ್, ಥೆರಪಿ ಅಂದರೆ ಯಾವ type of therapy for children sir ಇದು?
ಆಕ್ಯುಪೇಷನಲ್ ಥೆರಪಿ, ಸ್ಪೀಚ್ ಥೆರಪಿ ಅಂತ ಎರಡಿದೆ.
ಹಾಂ,
ಆ ಎರಡು ಹಾಂ,
ನೀವು ಚಾರ್ಜಿಂಗ್ ಫಾರ್ that anything? ನೀವೇನೋ ಚಾರ್ಜ್ ಮಾಡ್ತಾ ಇದ್ದೀರಾ ಥೆರಪಿಗೆ? ಎಲ್ಲ ಎಲ್ಲ ಫ್ರೀ ಸರ್ವಿಸ್ ಕೊಡ್ತಾ ಇದ್ದೀರಾ?
ಏನಿಲ್ಲ, ಏನಿಲ್ಲ, free of cost free of cost free of cost ಮಾಡ್ತಾಯಿದ್ದೀವಿ. ನಮ್ಮ ಸಂಸ್ಥೆಯಿಂದ ಫ್ರೀ ಆಫ್ ಕಾಸ್ಟ್ ಮಾಡಿ ನಾವು ಇವತ್ತಿಂದ ಈ ಇಂದಿನಿಂದ ಸ್ಟಾರ್ಟ್ ಮಾಡ್ತಾಯಿದ್ವಿ. ಯಾವುದೇ ಮಕ್ಕಳಿಗೆ ಯಾರೇ ಬರಲಿ, ಅವ್ರಿಗೆ ಫ್ರೀ ಆಫ್ ಕಾಸ್ಟು ನಾವು.
ಚಾರ್ಜ್ ಇಲ್ಲದೆ ಥೆರಪಿ ಸೆಂಟ್ರ್ ಓಪನ್ ಮಾಡಿದ್ವಿ. ಈಗ ತಾನೇ ಇನಾಗ್ರೇಟ್ ಮಾಡಿ ಹೋಗಿದ್ದಾರೆ. ಇನ್ನು ಮುಂದೆ ಕಂಟಿನ್ಯೂ ಆಗಿ ಈ ಕಾರ್ಯಕ್ರಮ ನಡೀತಾನೆ ಇರ್ತದೆ. ಈ ಸೇವೆ ಈ ಸೇವೆ ಪರ್ಮನೆಂಟ್ ಪ್ರಾಜೆಕ್ಟ್ ಅಂತ ನಾವು ಮಾಡಿರೋದು.
ಪರ್ಮನೆಂಟ್
ಇದು ಎಲ್ಲಿ ತನಕ ನಮ್ಮ ಸಂಸ್ಥೆ ಇರ್ತದೆ, ಅಲ್ಲಿ ತನಕನೂ ಈ ಸೇವೆ ನಿಲ್ಲದು.
ಲಯನ್ಸ್ ಸಂಸ್ಥೆ
ಸರ್, ಎಷ್ಟು ಜನ ಎಷ್ಟು ಜನ
ಇಲ್ಲಿ ಈಗ ಐದು ಜನದಿಂದ ಹತ್ತು ಜನ ಬರ್ತಾಯಿದ್ದಾರೆ. ಕೆಲವ್ರಿಗೆ ಕೆಲವ್ರಿಗೆ ಗೊತ್ತಿಲ್ಲ ಇಲ್ಲಿ ಥೆರಪಿ ಸೆಂಟ್ರ್ ಇಲ್ಲ ಅಂತ.
ಒಂದು ಟೈಮ್ಗೆ
ಈ ಥೆರಪಿ ಸೆಂಟ್ರ್ ಇದೆ ಅಂತ ಗೊತ್ತಾದರೆ ಬೇರೆ ಹಾಸ್ಪಿಟ್ಲಿಂದನೂ ನಾವು ಕರ್ಸ್ಕೊಳ್ತೀವಿ. ವಿಕ್ಟೋರಿಯಾ ಹಾಸ್ಪಿಟ್ಲ್ ಇರ್ಬೋದು, ಬೋರಿಂಗ್ ಹಾಸ್ಪಿಟ್ಲ್ ಇರ್ಬೋದು, ಕೆ ಸಿ ಜನರಲ್ ಹಾಸ್ಪಿಟ್ಲ್ ಇರ್ಬೋದು, ಅಲ್ಲೂ ಕೂಡ ನಾವು ಎಲ್ಲ ಮಾಹಿತಿ ಕೊಡ್ತೀವಿ. ಅಲ್ಲಿರೋ ಡಾಕ್ಟರ್ಗಳು ಯಾರು ಹೆಡ್ ಆಫ್ the department ಇಲ್ಲಿ ರೆಫರ್ ಮಾಡ್ತಾರೆ. ಅವರೆಲ್ಲ ಇಲ್ಲಿ ಫ್ರೀ ಆಫ್ ಕಾಸ್ಟ್ ನಾವು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ.
ಮಾತಾಡಿ.
This one, na, uh, this, this is the, uh, you know, uh, uh, we have just started our uh, uh, trust.
ಆ, ಮುಖ್ಯ ಈ ಏನು ನಮ್ಮ Lions Club of Bangalore Industrial Town ಮತ್ತು Bangalore Industrial Town Lions Service Foundation ಈ autism
So based upon this uh, trust we have started, we are we, are, we want to give a free service to the uh, people. Okay, uh, so all the, you know, childs and uh, the autism, okay, and wherever whoever is suffering from all the, you know, uh, the uh, speechless and all those things.
centre ಏನಿದೆ, ಇದಕ್ಕೆ ಮುಖ್ಯ ಕೊಡುಗೆ ನೀಡಿರ್ತಕ್ಕಂಥ Vijayadevi Chauraria charitable trust ನಮ್ಮ Embassy ಗ್ರೂಪಿನ ಒಂದು ಅಂಗ ಇದು.
So we welcome and uh, we want to give more service on behalf of Lions Club.
Shri Narpat Singh Choraria ಸಾಹೇಬರು ಬಂದಿದ್ದಾರೆ.
Thank you.
ಅವರು
Name sir?
My name is Muruganandam.
director embassy group.
I am a treasurer of this Lions Club Trust.
ಅವರು ಈ ನಮ್ಮ ಕಾರ್ಯಕ್ರಮ
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೇಣುಗೋಪಾಲ್ ಅಂತ. ನಾನು secretary, Lions Club of Bangalore Industrial ಟೌನ್ನ secretary. ಈಗ ನಾವು ಒಂದು ತುಂಬ ತುಂಬ ಅನುಕೂಲವಾದ ಕಾರ್ಯಕ್ರಮ ನಮ್ಮ ಜನಗಳಿಗೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಏನಂದರೆ, ತುಂಬ ಬಡ ಮಕ್ಕಳಿಗೆ ಈ ಆಟಿಸಮ್ ಬಂದಾಗ ತುಂಬ ಕಷ್ಟ ಆಗ್ತಾ ಇದೆ ಅವ್ರಿಗೆ. ಅವರು ಈ ಪ್ರೈವೇಟಲ್ಲಿ ಹೋದರೆ ತುಂಬ ಎಕ್ಸ್ಪೆನ್ಸಿವ್ ಇರುತ್ತೆ. ಮಿನಿಮಮ್ ಒಂದು ಸಾವಿರ ರೂಪಾಯಿ ತೊಗೊಳ್ತಾರೆ ಒಂದು ಸಲಕ್ಕೆ. ಇಲ್ಲಿ ನಾವೇನು ಮಾಡ್ತಿದ್ವಿ ಅಂದರೆ, ಲಯನಿಸಮಿಂದ ನಾವೇನು ಯೋಚನೆ ಮಾಡಿದ್ವಿ ಅಂದರೆ, ಮಕ್ಕಳಿಗೆ ಫ್ರೀ ಟ್ರೀಟ್ಮೆಂಟ್ ಕೊಡಬೇಕು. ಈ ಸ್ಪೀಚ್ ಥೆರಪಿ ಆಗಲಿ, ಆರ್ಗನೈಸೇಷನಲ್ ಥೆರಪಿ ಆಗಲಿ, ಫ್ರೀ ಫ್ರೀಯಾಗಿ ಕೊಡಬೇಕು ಅಂತ ನಾವೊಂದು ತೀರ್ಮಾನ ತಗೊಂಡು ಇಲ್ಲಿ ನಮ್ಮ ಆಯುರ್ವೇದಿಕ್ ಹಾಸ್ಪಿಟಲ್ ಅವ್ರನ್ನ ಅವರ ಅಪ್ರೋಚ್ ಕೊಟ್ಟಿದ್ದಾರೆ ನಮಗೆ. ಈ ಮೂರು ರೂಮಲ್ಲಿ ನಾವು ನಾವು ಬೇರೆ ಸೆಂಟರಿಂದ ಎಕ್ಸ್ಪರ್ಟ್ ಕೊಡ್ತಾರೆ. ಚಿಕ್ಕ ಮಕ್ಕಳಿಗೆ who are disabled disable ಕೈ ಸರಿ ಬರದೇ ಇರೋದು, ಕೈ ನಡೀದೇ ಇರೋದು, ಅಂಥ ಮಕ್ಕಳಿಗೆ ನಾವು ಇಲ್ಲಿ ಟ್ರೀಟ್ಮೆಂಟು, ಫ್ರೀ ಟ್ರೀಟ್ಮೆಂಟ್ ಕೊಡ್ತೀವಿ. ಮೋಸ್ಟ್ಲಿ ಎಕನಾಮಿಕಲಿ ವೀಕರ್ ಸೆಕ್ಷನ್ಗೆ ಇದು ತುಂಬ ತುಂಬ ಅನುಕೂಲ. ಜನಗಳು ಬಂದು ಈ ಟ್ರೀಟ್ಮೆಂಟನ್ನು, ಸೌಲಭ್ಯವನ್ನು ಪಡ್ಕೋಬೇಕಂತ ವಿನಂತಿ.
ನಾನು ಲಯನ್ ಲಯನ್ ಗೋವಿಂದ್ ಕಿತ್ತಾನೆ, Bangalore Industrial Town Lion Service ಫೌಂಡೇಶನ್ನ ಕಾರ್ಯದರ್ಶಿ. Bangalore Industrial Town Lion Service Foundation ಬಂದು Lions Club of Bangalore Industrial ಟೌನ್ನ ಒಂದು ಅಂಗ, ಟ್ರಸ್ಟ್ನ ಅಂಗ. ಟ್ರಸ್ಟ್ ವತಿಯಿಂದ ನಾವು ಒಂದು permanent project Government Ayurvedic Medical College, Dhanvantari ರಸ್ತೆ, ಮೆಜೆಸ್ಟಿಕ್ನಲ್ಲಿ ನಾವು ನಾವು ಆಕ್ಯುಪೇಷನಲ್ ಮತ್ತು ಸ್ಪೀಚ್ ಥೆರಪಿ ಸೆಂಟರ್ನ ಇವತ್ತು
ದುಡ್ಡಿಲ್ಲ, ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ. ಈಗ ನಮ್ಮ
ಸ್ಟಾರ್ಟ್.
ಬ್ಯಾಂಗ್ಳೂರ್ ಗೌರ್ಮೆಂಟ್ ಈ ಸಂಸ್ಥೆಯಿಂದ ತುಂಬ ಸುಮಾರು ಬ- ಬಡ ಮಕ್ಕಳಿಗೆ, ಯಾಕೆಂತಂದರೆ ಇಂಥ ಸೆಂಟರು ಗೌರ್ಮೆಂಟ್ನಲ್ಲಿ ನಿಮ್ಹಾನ್ಸ್ ಬಿಟ್ಟರೆ ಇನ್ನೆಲ್ಲೂ ಇಲ್ಲ, ಇನ್ನೆಲ್ಲೂ ಇಲ್ಲ. ತುಂಬ ಎಲ್ಲ ಕಡೆ ಪ್ರೈವೇಟ್ನಲ್ಲಿದೆ, ಪ್ರೈವೇಟ್ ಇದ್ರಲ್ಲಿದೆ. ಹಾಗಾಗಿ ಇದು ಉಚಿತವಾಗಿ ಕೊಡ್ತಾ ಇರೋದ್ರಿಂದ ತುಂಬ ಸದುಪಯೋಗ ಸದುಪಯೋಗ ಪಡ್ಕೋಬೋದು ಮಕ್ಕಳು, ಆಟಿಸಮ್ ಮಕ್ಕಳು ಸದುಪಯೋಗ ಪಡ್ಕೋಬೋದು. ಇದು ತುಂಬ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಆಶಿಸ್ತಾ, ಮುಂದಕ್ಕೆ ನಮ್ಮ ಟ್ರಸ್ಟ್ ವತಿಯಿಂದ ಇನ್ನೂ ಹಲವಾರು ಕಾರ್ಯಕ್ರಮಗಳಿದೆ, ಅದನ್ನು ನಾವು ಹಮ್ಮಿಕೊಂತೀವಿ ಅಂತ ಹೇಳ್ತಾ.
ನಿಮ್ಮ ಹೆಸರು ಹೇಳಿ ಮೇಡಮ್.
ಲ ನನ್ನ ಹೆಸರು ಲತಾ ಜಯರಾಮ್ ಅಂತ. ನಾನು ಲಯನ್ಸ್ ಕ್ಲಬ್ ಡಿಸ್ಟಿಕ್ಕಲ್ಲಿ three one seven A district R C ಆಗಿದ್ದೀನಿ, ಡಿವಿಷನ್ ಚೇರ್ಪರ್ಸನ್ನು. ನನಗೆ ತುಂಬ ಖುಷಿ ಆಯಿತು. ಏನಂದರೆ ಅಜ್ಜಿಯ ಅಡಿಗೆ ಮನೆ, ಆನಂತರ ಅಮ್ಮನ ಕೈ ಪ್ರಾಜೆಕ್ಟ್ ಬಂದು ಆಯುರ್ವೇದದಲ್ಲಿ ಮಾಡಿದ್ದೀವಿ. ಆಗ್ಲಿಂದನೂ ಈ ಆಯುರ್ವೇದ ಅನ್ನೋದು ತುಂಬ ಆರೋಗ್ಯಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದೇ ರೀತಿ ಮಕ್ಕಳುಗಳು, ಯಾಕಂದರೆ ಆಯುರ್ವೇದದಲ್ಲಿ ಅವರು ಸ್ವಲ್ಪ ಪೂರ್ ಪೀಪಲ್ಸು, ತಾಯಂದಿರು ಮನೆ ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳನ್ನ ಬಿಟ್ಟು ಹೊರ್ಟೋಗ್ತಾರೆ. ಮೊಬೈಲಲ್ಲಿ ಆಟ ಆಡಿ ಆಡಿ ಒಂದು ರೀತಿ ಆ ರೀತಿ ಆಗಬಾರ್ದು ಅಂತ ಹೇಳಿ ಇಟ್ಕೊಂಡು ಆ ಮಕ್ಕಳಿಗೆ ಮಕ್ಕಳಿಗೆ ಕ ಮಾತು ಬರೋದಿಲ್ಲ ಇಲ್ಲ. ಇಲ್ಲಿ ಬಂದರೆ ಅವ್ರಿಗೆಲ್ಲ ಒಂದು ಸ್ಕೂಲಿಂಗ್ ಎಲ್ಲ ಮಾಡಿ ಮಾಡ್ತಾ ಇದ್ದೀವಿ. ಒಳ್ಳೇದಾಗಲಿ.
ನಿಮ್ಮ ನಿಮ್ಮ ಹೆಸರು ಮೇಡಮ್?
ಸೊ ನನ್ನ ಹತ್ರ ಲತಾ ಜೈರಾಮ್ ಅಂತ.